ಮನುಷ್ಯರನ್ನು ನಮಾಜಿಗೆ ಕರೆದು ಅವರ ಒಂದು ಕಷ್ಟ ಸುಖಗಳನ್ನು ಅರಿಯುವ ಕೆಲಸವನ್ನು ಕೂಡ ಮಾಡುತ್ತಿದ್ದರು. ತಮಗೆಲ್ಲರಿಗೂ ನಮಾಜಿನ
ಪ್ರವಾದಿಗಳು ಮಲಗಿ ಬಿಡುತ್ತಿದ್ರು. ಮೂರನೇ ಎರಡು ಭಾಗ ಆದ ತಕ್ಷಣ ಎದ್ದು ಬಿಡುತ್ತಿದ್ರು. ಅದು ಲಾಸ್ಟ್ ಟೈಮಿಂಗ್ ಇಶಾ ನಮಾಜ್ ಅಂತ. ಊಟ ಉಪಹಾರ ಎಲ್ಲ ಬೇಕು. ಅದಕ್ಕಿಂತ ಮೊದಲು ಕೂಡ ಒಂದು ಅರ್ಧ ಗಂಟೆ ಮೊದಲು ಏಳಬೇಕು ನಮಾಜಿಗಾಗಿ. ತಹಜ್ಜುದ್ ನಮಾಜ್ ಅಂತೇಳಿ, ಐಚ್ಛಿಕ ನಮಾಜ್, ಸುನ್ನತ್ ನಮಾಜ್ ಅಂತೇಳಿ ಕಲಿಸಲಾಗಿದೆ. ಇಶಾ ನಮಾಜ್ ಆದ ನಂತರ ಮಲಗಬೇಕು ಅಂತೇಳಿ ಹೇಳಲಾಗಿದೆ. ಬೇಗ ಮಲಗುವಂತದ್ದು, ಬೇಗ ಏಳುವಂತದ್ದು ಇಸ್ಲಾಮಿನ ಕರ್ಮ ಅಂತೇಳಿ ಹೇಳಲಾಗಿದೆ.
ಇವತ್ತು ಮಸ್ಜಿದೆ ಅಲಿ, ಪ್ರಶಾಂತ್ ನಗರ, ಹರಿಹರ, ಇಲ್ಲಿ ಮಸೀದಿ ದರ್ಶನ ಮತ್ತು ನಮ್ಮ ಜುಮಾ ಪ್ರವಚನ, ಇದನ್ನು ಕನ್ನಡದಲ್ಲಿ ಇವತ್ತು ನಾವಿಟ್ಟಿದ್ದೇವೆ. ನಮ್ಮಲ್ಲಿ ಹೆಚ್ಚಿನ ಕುರಾನ್ ಇದು ಜುಮಾ ಪ್ರವಚನಗಳೆಲ್ಲ ಉರ್ದುವಿನಲ್ಲಿ ನಡೆಯುತ್ತದೆ. ಇವತ್ತು ಯಾಕೆ ಕನ್ನಡದಲ್ಲಿ ಪ್ರವಚನ ಅಂದ್ರೆ, ಇಲ್ಲಿಯ ದೇಶ ಬಾಂಧವರನ್ನು ಕೂಡ ನಾವು ಮಸೀದಿಗೆ ಕರೆದಿದ್ದೇವೆ. ಅಂದ್ರೆ ಮಸೀದಿ ಎಲ್ರಿಗಾಗಿಯೂ ಕೂಡ ತೆರಿಬೇಕು ಅಂತ. ಇಲ್ಲಿ ಮಸೀದಿ ಮಾತ್ರ ತೆರೆಯುವುದಲ್ಲ, ಇಲ್ಲಿ ಎಲ್ರಿಗೂ ಕೂಡ ಎಲ್ಲ ಧರ್ಮೀಯರ ಆರಾಧನಾಲಯಗಳಿಗೆ ಹೋಗಿ ಬರುವಂತ ಅವಕಾಶಗಳು ಇರಬೇಕು ಅಂತ. ಕೇವಲ ಆರಾಧನಾಲಯಗಳಿಗೆ ಮಾತ್ರ ಅಲ್ಲ, ನಾವು ಪರಸ್ಪರರೂ ಕೂಡ ಒಬ್ಬರು ಇನ್ನೊಬ್ಬರ ಮನೆಗೆ ಹೋಗುವಂತ, ಪ್ರೀತಿಯನ್ನು ಹಂಚಿಕೊಳ್ಳುವಂತ, ಅವರ ಸುಖ ಕಷ್ಟಗಳಲ್ಲಿ ಭಾಗಿಯಾಗುವಂತ ಒಂದು ಸಮಾಜದ ನಿರ್ಮಾಣ ಆಗಬೇಕು ಹೇಳುವಂತಹ ಒಂದೇ ಕಾರಣವನ್ನು ಮುಂದಿಟ್ಟುಕೊಂಡು ನಾವಿವತ್ತು ಮಸೀದಿ ದರ್ಶನವನ್ನು ಇಲ್ಲಿ ಆಯೋಜಿಸಿದ್ದೇವೆ. ಜಮಾತೆ ಇಸ್ಲಾಮಿ ಹಿಂದ್ ಈ ದೇಶದಾದ್ಯಂತ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದೆ ಬಂದಿದೆ. ನಾವು ನಮ್ಮ ಎಲ್ಲ ಮುಸ್ಲಿಂ ಸಹೋದರರಲ್ಲಿ ಕೇಳಿಕೊಳ್ಳುವುದೇನು ಅಂದ್ರೆ, ಏನು ಇವತ್ತು ಅಲಿ ಮಸೀದಿಯಲ್ಲಿ ಕನ್ನಡದಲ್ಲಿ ಜುಮಾ ಪ್ರವಚನ ಮಾಡಿದ್ದೇವೆ, ಅದೇ ರೀತಿಯಲ್ಲಿ ನೀವು ಕೂಡ ಜುಮಾ ಪ್ರವಚನ ವರ್ಷಕ್ಕೊಂದು ಎರಡಾದರೂ ಕನ್ನಡದಲ್ಲಿ ಮಾಡಿ ದೇಶ ಬಾಂಧವರು ಕೂಡ ಆ ಪ್ರವಚನಕ್ಕೆ ಬರುವಂತಹ, ನಮ್ಮ ಮಸೀದಿಗಳು ಅಂದ್ರೆ ಏನು, ನಮ್ಮ ನಮಾಜ್ ಅಂದ್ರೆ ಏನು ತಿಳಿದುಕೊಳ್ಳುವಂತಹ ಒಂದು ಕಾರ್ಯ ಆಗಬೇಕು ಈ ಸಮಾಜದಲ್ಲಿ. ಆವಾಗ ನಮ್ಗೆ ನಮ್ಮಲ್ಲಿ ಒಗ್ಗಟ್ಟು ಬರಲಿಕ್ಕೆ ಸಾಧ್ಯತೆ ಉಂಟು.
ಈ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳನ್ನು ಸೃಷ್ಟಿ ಮಾಡಿದ್ದಾನೆ.
ಸರ್ವ ಜನಾಂಗದ ಶಾಂತಿಯ ತೋಟ, ಅದರ ಪ್ರತಿಬಿಂಬವೇ ನಮ್ಮ ಮಸೂತಿ ನೋಡಿ ಬನ್ನಿ ಕಾರ್ಯಕ್ರಮದಿಂದ ನನಗೆ ವ್ಯಕ್ತವಾಯಿತು. ಯಾಕೆ ಅಂತಂದರೆ ಇದು ಬಹಳ ಅವಶ್ಯಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಮಾನವರಾಗಿ ಹುಟ್ಟಿ ಮಾನವರಾಗಿ ಬದುಕಬೇಕು ಅನ್ನೋ ಹಿನ್ನೆಲೆ ಒಳಗೆ ಈ ಒಂದು ಸಂದೇಶ. ಉಡುಪಿಯಿಂದ ಬಂದಂಥ ಮೊಹಮ್ಮದ್ ಅಕ್ಬರ್ ಅಲಿ ಖಾನ್ರವರ ಉಪನ್ಯಾಸ ಮನಮುಟ್ಟುವ ರೀತಿಯಲ್ಲಿತ್ತು. ಯಾಕೆಂದರೆ ನಾವೆಲ್ಲ ಮಾನವರು, ಮ ಬದುಕು ನಮ್ಮ ಒಟ್ಟಾಗಿರಬೇಕು ಅಂತಂತ ಹೇಳಿ ಭಾಳ ವಿಶೇಷವಾಗಿ ಏನು ಅಂತಂದರೆ, ದ್ವೇಷವನ್ನು ದ್ವೇಷದಿಂದ ಇದು ಮಾಡೋಕ್ಕಿಂತ ಪ್ರೀತಿ ಹಂಚೋದ್ರ ಮೂಲಕ ಬಾಳಬೇಕನ್ನೋ ಸಂದೇಶ ಇದು ಎಲ್ಲ ಧರ್ಮದಲ್ಲಿ ಇದೆ.